ಫೈನಲಿ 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 ಸ್ನೇಹಿತರೆ, ಗಣಪತಿ ಹಬ್ಬದ ಸ್ಪೆಷಲ್ ಟ್ವೆಂಟಿ ಟ್ವೆಂಟಿ ಫೋರ್ ಅಲ್ಲಿ ಟ್ರಾಕ್ಟರ್ ಮೇಲಿರುವಂತ ಗಣೇಶ ಮೋಡ್ ರಿಲೀಸ್ ಆಗೇ ಬಿಡ್ತು ಗುರು. ಸೊ ಫೈನಲಿ ಆರ್ ಕೆ ಬಸಿಡ್ ಅವರು ಈ ಒಂದು ಮೋಡ್ ರಿಲೀಸ್ ಮಾಡಿರುವಂತದ್ದು. ಸ್ನೇಹಿತರೆ, ತುಂಬಾ ಜನ ಕೇಳ್ತಿದ್ರು, ಮೋಸ್ಟ್ ಅವೈಟೆಡ್ ಮೋಡ್ ಅಂತ ಕರಿಬೋದು ಇದನ್ನ. ಯಾಕೆಂತಂದ್ರೆ ಲಾರಿ ಮೇಲಿರೋ ಗಣೇಶದ ಮೋಡ್ ಬಂದೈತೆ, ಆಟೋದ ಮೇಲಿರೋ ಗಣೇಶದ ಮೋಡ್ ಬಂದೈತೆ, ಆದ್ರೆ ಟ್ರಾಕ್ಟರ್ ಮೇಲಿರೋ ಗಣೇಶದ ಮೋಡ್ ಮಾತ್ರ ಬಂದಿರಲಿಲ್ಲ ಸ್ನೇಹಿತರೆ. ಫೈನಲಿ ಅದು ಕೂಡ ಬಂದಿರುವಂತದ್ದು. ಸ್ನೇಹಿತರೆ, ಇವತ್ತು ಈ ಮೋಡ್ನ ಸಂಪೂರ್ಣವಾದ ಮಾಹಿತಿ ಕೊಟ್ಟಿರ್ತೀನಿ, ಪೂರ್ತಿ ವಿಡಿಯೋನ ನೋಡ್ರಿ ಗೆಳೆಯರೇ. ಈ ಮೋಡ್ ಮಾತ್ರ ಸಾಕಾಗಿರುವಂತದ್ದು ಗುರು. ಸೊ ಇದುವರೆಗೂ ಯಾವುದೇ ಟ್ರ್ಯಾಕ್ಟರ್ ಮೇಲೆ ಇರುವಂತ ಗಣೇಶ ಮೋಡ್ ಬಂದಿರಲಿಲ್ಲ ಗೆಳೆಯರೇ. ಇನ್ನೊಂದು ಹೇಳ್ಬೇಕು, ನಮ್ಮ ಆರ್ ಕೆ ಬಸಿಡ್ ಅವರು ಕೇವಲ ಎರಡೇ ದಿನದಲ್ಲಿ ಈ ಮೋಡ್ ರೆಡಿ ಮಾಡವ್ರೆ. ಸೊ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಮಾಡಿರೋದ್ರಿಂದ ಪರ್ಫೆಕ್ಷನ್ ನಾವು ನಾವು ಕೇಳೋಕ್ಕಾಗಲ್ಲ. ಸೊ ಗೆಳೆಯರೇ, ಈ ಒಂದು ಟ್ರ್ಯಾಕ್ಟರ್ ಮೋಡ್ ಏನೈತೆ, ಫಸ್ಟ್ ಫ್ರಂಟ್ ಲುಕ್ ನೋಡ್ತಾ ಇರ್ಬೋದು. ಸೊ ಇದು ಸ್ವರಾಜ್ ಟ್ರ್ಯಾಕ್ಟರ್ ಮೋಡ್ ಗುರು. ಸೊ ಸ್ವರಾಜ್ ಟ್ರ್ಯಾಕ್ಟರ್ ಮೋಡು, ನೀಲಿ ಕಲರ್ ಎಂದು ಸ್ವರಾಜ್ ಟ್ರ್ಯಾಕ್ಟರ್ ಮೋಡು. ಸೊ ಇಂಜಿನ್ ನಿಂದ ಫೋಟೋ ಹಂಗೆ ತೆಗೆದ್ಬಿಟ್ಟು ಹಂಗೆ ಹಾಕ್ಬಿಟ್ಟವ್ರೆ ಗುರು, ಇಂಜಿನ್ ಕ್ರಿಯೇಟ್ ಮಾಡಿಲ್ಲ. ಸೊ ಅದ್ ಹೆಂಗಾಯ್ತು ಹಂಗೆ ಹಾಕಿರುವಂಥದ್ದು. ಸೊ ಫ್ರಂಟ್ ವೀಲ್ ಮಾತ್ರ ತುಂಬಾ ಚೆನ್ನಾಗಿ ಟೆಕ್ಸ್ಚರ್ ವರ್ಕ್ ಎಲ್ಲ ಮಾಡಿ ನೀಟ್ ತುಂಬಾ ನೀಟಾಗಿ ಮಾಡೋರೆ. ಸೊ ಗೆಳೆಯರೆ, ಸ್ಟೇರಿಂಗ್ ಏನ್ ಗುರು ಅದು ಇಷ್ಟು ಒಂದ್ ಕಡ್ಡಿ ಹಾಕಿ ಮೇಲೆ ಸ್ಟೇರಿಂಗ್ ಇಟ್ಬಿಟ್ಟವ್ರೆ ಅಂತೀರಾ, ಅದೆಲ್ಲ ಡಮ್ಮಿ ಗುರು. ಸುಮ್ಮನೆ ಟ್ಯಾಕ್ಟ್ರಿ ತರ, ಆದ್ರೆ ಟ್ಯಾಕ್ಟ್ರಿ ಅಲ್ಲ ಸ್ನೇಹಿತರೆ. ಈ ಒಂದು ಮೋಡ್ ಬಟನ್ ಟೈರ್ ನೋಡ್ತಾ ಇರ್ಬೋದು. ಬಟನ್ ಟೈರು ಅಷ್ಟೇ ಗುರು, ಸ್ವಲ್ಪ ಬಟನ್ ಟೈರ್ ತರ ಕಾಣಿಸುತ್ತೆ, ಆದ್ರೆ ಬಟನ್ ಟೈರ್ ಅಲ್ಲ ಅನ್ನೋ ತರ ಐತೆ. ಸೊ ಗೆಳೆಯರೆ, ಒಟ್ನಲ್ಲಿ ಟ್ಯಾಕ್ಟ್ರಿ ತರ, ಆದ್ರೆ ಟ್ಯಾಕ್ಟ್ರಿ ಅಲ್ಲ ಗುರು. ಸೊ ಸ್ನೇಹಿತರೆ, ಇದ್ರಲ್ಲಿ ನಾವು ಮೈನ್ ಆಗಿ ಫೋಕಸ್ ಮಾಡ್ಬೇಕಾಗಿರೋದು ಹಿಂದೆ ಇರೋ ಡಿ ಜೆ ಸಿಸ್ಟಮ್ಗೆ ಗುರು. ಡಿ ಜೆ ಮಾತ್ರ ತುಂಬಾ ನೀಟಾಗಿ ಕ್ರಿಯೇಟ್ ಮಾಡೋರೆ. ಸೊ ರೇಡಿಯೇಟ್ರು ಅಲ್ಲ ಗುರು, ಅದು ಜನರೇಟ್ರು. ಅದು ನನಗೂ ಗೊತ್ತಪ್ಪ ಬೆಂಕಿ. ಸೊ ಮೊನ್ನೆ ನಮ್ಮ ಬೆಂಕಿ ಗೇಮರ್ ಒಂದು ವಿಡಿಯೋದಾಗ ಹಾಕೊಂಡು ರೋಸ್ಟ್ ಮಾಡ್ಬಿಟ್ಟು ಅವ್ನ್ ಗುರು. ಸೊ ಲಾರಿ ಮೋಡಿನ ರಿವ್ಯೂ ಮಾಡಿದ್ನಲ್ಲ, ಅದ್ರಾಗ ನಾನು ಹೋಗ್ಬಿಟ್ಟು ರೇಡಿಯೇಟ್ರು ಅಂತ ಹೇಳ್ಬಿಟ್ಟಿದ್ದೀನಿ, ಅದು ಜನರೇಟರ್ ಹೇಳಕ್ ಹೋಗಿ. ಸೊ ಹಂಗಾಗಿ ನಮ್ಮ ಬೆಂಕಿ ನಾನು ಹೇಳ್ಬಿಟ್ಟಿದ್ದ. ಹಂಗಾಗಿ ಇವತ್ತಿನ ವಿಡಿಯೋದಾಗ ಕರೆಕ್ಟಾಗಿ ಹೇಳ್ತೀನಿ ಕೇಳ್ರಿ. ಜನರೇಟರ್ನ ಆ್ಯಡ್ ಮಾಡಿರೋದು ತುಂಬಾ ನೀಟಾಗಿ. ಸೊ ಗೆಳೆಯರ, ಡಿ ಜೆ ಸಿಸ್ಟಮ್ ಮಾತ್ರ ಮಸ್ತಾಗಿ ಆ್ಯಡ್ ಮಾಡೋದು ನಿಜವಾಗ್ಲು. ಆದ್ರೆ ನನಗೊಂದು ಡೌಟ್ ಆಗಿದ್ದು ಏನಂತಂದ್ರೆ ಗುರು, ಅದನ್ನ ಫ್ರಂಟ್ ಮುಂದಕ್ಕೆ ಇಕ್ಬೇಕಾಗಿತ್ತು ಗುರು ಡಿ ಜೆನ. ಏನ್ ಗಣಪತಿಗೆ ಡಿ ಜೆ ಹಾಕೋರು ಇವರು, ಗಣಪತಿ ಕುಣಿಲಿ ಅಂತಂದು ಗುರು, ಜನ ಕುಣಿಲಿ ಅಂತ ಮುಂದಕ್ಕೆಲ್ಲರೂ ಹಾಕಿದ್ರೆ ಇವರು ಗಣಪತಿಗೆ ಡಿ ಜೆ ಹಾಕ್ಬಿಟ್ಟವ್ರೆ ಆ ಕಡೆ ಸೈಡಿಗೆ. ಸೊ ಅದು ಉಲ್ಟಾ ಹಾಕ್ಬೇಕಾಯ್ತು ಅಂತ ನನ್ನ ಅನಿಸಿಕೆ. ಸೊ ಸ್ನೇಹಿತರೆ, ಡಿ ಜೆ ಸಿಸ್ಟಮ್ ಮಾತ್ರ ತುಂಬಾ ನೀಟಾಗಿ ಆಗಿರೋದು. ಮತ್ತೆ ಮೇಲ್ಗಡೆಗೆ ಲೈಟಿಂಗ್ಸ್ ಕೂಡ ಹಾಕೋರೆ ಗುರು, colour colour lightings. So wiper on ಮಾಡಿದ್ರೆ ಅದು ಕೂಡ ಆನ್ ಆಗುವಂಥದ್ದು. ಇನ್ನು ಮೇನ್ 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 ಈ ಮೋಡ್ನ ಒಂದು ಮೇನ್ ಸ್ಪೆಷಾಲಿಟಿ ಗುರು, ಹಿಂದೆ ಐತ್ ನೋಡ್ರಿ, ಜೈ ಗಣಪತಿ. ಎಲ್ಲಾರು ಕುಂತಿದ್ದ ಜಾಗದಲ್ಲೇ ಒಂದ್ಸತಿ ಕೈ ಮುಗಿದು ಬಿಡ್ರಿ ನಮ್ಮ ಗಣಪತಿಗೆ ಗುರು. ಇದು ಮಾತ್ರ ಅಲ್ಟಿ ಅಂತ ಹೇಳ್ಬೋದು ಗುರು ನಿಜವಾಗ್ಲು. ಸೊ ಬ್ಯಾಕ್ ಗ್ರೌಂಡ್ ಅಲ್ಲಿ ಇರುವಂತ ಡಿಸೈನ್ಸ್, ಹೂವ ಫ್ಲವರ್ ಡಿಸೈನು ಮತ್ತೆ ಗಣಪತಿ ಮಾತ್ರ ನನಗೆ ಪರ್ಫೆಕ್ಟ್ ಗುರು. ನಿಜವಾಗ್ಲು ಬಹಳ ಇಷ್ಟ ಆಗೋಯ್ತು ನಿಂಗೆ ನಿಜವಾಗ್ಲು ಗುರು. ಈ ತರ ರಿಯಲಿಸ್ಟಿಕ್ ಆಗಿರುವಂತ ಗಣೇಶ ಮೂರ್ತಿನ ಯಾರು ಕ್ರಿಯೇಟ್ ಮಾಡಿರಲಿಲ್ಲ ಗುರು, ಮಸ್ತಾಗಿ ಕ್ರಿಯೇಟ್ ಮಾಡೋರು ಮಾತ್ರ ನೋಡ್ತಾ ಇರ್ಬೋದು. So realistic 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 perfect ಅಂತ ಹೇಳ್ಬೋದು ಗುರು. ಬ್ಯಾಕ್ ಸೈಡ್ ಅಲ್ಲಿ ಗಣಪತಿ ಮಾತ್ರ ಸೈಕ ಕ್ರಿಯೇಟ್ ಮಾಡೋರೆ ಗೆಳೆಯರ, ಯಾರು ಮಿಸ್ ಮಾಡ್ಕೋಬೇಡ್ರಿ ಇದನ್ನ. ಯಾಕೆ ಅಂತಂದ್ರೆ ಬರೀ ಹಿಂದೆ ಇರೋ ಗಣಪತಿಗೆ ಆಗ್ಲಿ ಡೌನ್ಲೋಡ್ ಮಾಡ್ಕೊಳ್ರಿ ಮೋಡ್ನ, ಮಸ್ತಾಗಿದೆ ಗುರು. ಗುರು ಹಿಂದೆ ಇರೋ ಗಣೇಶ ನೋಡಿದ್ರಲ್ವಾ ಯಾವ ತರ ಇದೆ ಅಂತಂದು. ಗೆಳೆಯರೇ, ಫಿನಿಶಿಂಗ್ ಟಚ್ ಅಪ್ ಎಲ್ಲ ನಾವು ಕೇಳಂಗಿಲ್ಲ, ಯಾಕೆಂದ್ರೆ ಈ ಮೋಡ್ ಮಾಡಿರೋದು ಬರೀ ಎರಡೇ ದಿವಸದಲ್ಲಿ ಗುರು. ನಿಜವಾಗ್ಲೂ ನಮ್ಮ ಆರ್ ಕೆ ಬಸಿಡ್ ಅವರ ಹಾರ್ಡ್ ವರ್ಕಿಗೆ ಒಂದು ದೊಡ್ಡ ಸಲಾಮ್ ಗುರು. ನಿಜವಾಗ್ಲೂ ಸಖತ್ತ ಮಾಡೋರೆ ಗುರು. ಎರಡೇ ದಿವಸಕ್ಕೆ ಈ ಲೆವೆಲ್ಗೆ ಮೋಡ್ ಮಾಡ್ತಾರಂದ್ರೆ ನಿಜವಾಗ್ಲು ಒಂದು ಗ್ರೇಟ್ ಗುರು, ನಿಜವಾಗ್ಲು ನಮ್ಮ ಹಾರ್ಡ್ ವರ್ಕ್ ಗುರು. ನಿಜವಾಗ್ಲು ನಮ್ಮ ಆರ್ ಕೆ ಬಸ್ಸಿಡವ್ರಿಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಎಲ್ಲರೂ ಲೈಕ್ ಮಾಡ್ರಿ, ಕಮೆಂಟ್ ಹಾಕೋದು ಮರಿಬೇಡ್ರಪ್ಪ. ಲವ್ ಫ್ರಮ್ ಕರ್ನಾಟಕ ಬ್ರೋ ಅಂತ ಹಾಕ್ರಿ. ನಮ್ಮ ಕನ್ನಡ ಬಸ್ಸಿಡ್ ಯೂಟ್ಯೂಬರ್ಸ್ ಎಲ್ಲೆಲ್ಲಾದ್ರ ಅಂತ ತೋರಿಸ್ಬೇಕಲ್ವೋ ಆರ್ ಕೆ ಬಸ್ಸಿಡವ್ರ ಕಮೆಂಟ್ ಸೆಕ್ಷನ್ ಅಲ್ಲಿ. ಇಂಟೀರಿಯರ್ ನೋಡ್ತಾ ಇರ್ಬೋದು, ಇಂಟೀರಿಯರ್ ಕ್ಯಾಮ್ರಾ ಬಿಟ್ಕೊಂಡು ನೋಡಿದ್ರೆ ಮಾತ್ರ ಸಖತ್ತಾಗಿರುತ್ತೆ. ಸೊ ಅಷ್ಟೇ ನಜೀಬ್ ಗಿಜೀಬೆ ಕಾಣಿಸಲ್ಲ ಗುರು. ಒಟ್ನಲ್ಲಿ ಟ್ಯಾಕ್ರಿ ಟ್ಯಾಕ್ರಿ ತರ ಐತೆ, ಆದ್ರೆ ಟ್ಯಾಕ್ರಿ ಅಲ್ಲ ಅಂತ ಅನ್ನೋ ತರ ಅಷ್ಟೇ ಗುರು. ಸೊ ಎಲ್ಲ ಕೂಡ ಚೆನ್ನಾಗೇ ಮಾಡೋರೆ ಗುರು. ಸೊ ರಿಯಲಿಸ್ಟಿಕ್ ಪರ್ಫೆಕ್ಷನ್ ಅಂತಂದ್ರೆ ಬ್ಯಾಕ್ ಸೈಡ್ ಅಲ್ಲಿರೋ ಗಣಪತಿ ಮಾತ್ರ ಸೈಕ್ ಆಗಿ ಕ್ರಿಯೇಟ್ ಮಾಡೋರೆ ಗೆಳೆಯರೆ. ಈ ಒಂದು ಟ್ಯಾಕ್ರಿ ಮೋಡ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್ಗೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಡೈಲಿ ಬೆಳಗ್ಗೆ ಏಳು ಗಂಟೆಗೊಂದು, ಸಂಜೆ ಐದು ಗಂಟೆಗೊಂದು ಡೈಲಿ ಎರಡು ವಿಡಿಯೋಗಳನ್ನ ಹಾಕುವಂತ ಪ್ರಯತ್ನ ಮಾಡ್ತಿದ್ದೀನಿ ಗೆಳೆಯರೆ. ಸಂಜೆ ಲೈವ್ ಸ್ಟ್ರೀಮಿಂಗ್ ಕೂಡ ಮಾಡ್ತಿದ್ದೀವಿ. ಸೊ ದಯವಿಟ್ಟು ನಮ್ಮ ಒಂದು ಹಾರ್ಡ್ ವರ್ಕಿಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದೇ ರೀತಿ ಇರಲಿ ಗೆಳೆಯರೆ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ಪಕ್ಕದಲ್ಲಿ ಬರೋ ಗಂಟೆ ಬಟನ್ ಒತ್ತಿ ಆಲ್ ಅಂತ ಇಟ್ಕೊಳ್ರಿ. ನಾನು ಡೈಲಿ ವಿಡಿಯೋ ಹಾಕೋದು ನೋಟಿಫಿಕೇಶನ್ಸ್ ಬರುತ್ತೆ ಅಂತ ಹೇಳ್ತಾ, ಓಕೆ ಫ್ರೆಂಡ್ಸ್, ಬನ್ನಿ ಇವಾಗ ಈ ಒಂದು ಗಣಪತಿ ಟ್ರ್ಯಾಕ್ಟರ್ ಮೋಡ್ನ ಡೌನ್ಲೋಡ್ ಹೆಂಗ್ ಮಾಡೋದು, ಇನ್ಸ್ಟಾಲ್ ಹೆಂಗ್ ಮಾಡೋದು ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿರ್ತೀನಿ. ಎಲ್ಲರೂ ಒಂದ್ಸತಿ ಜೈ ಗಣಪತಿ ಅಂತ ಒಂದು ಕಮೆಂಟ್ ಹಾಕ್ರಿ, ನೋಡಿ ಹೆಂಗ್ ಹಾಕ್ತೀರ. ಈ ತರ ನೀವು ಕೂಡ ಗೇಮ್ ಆಡ್ಬೇಕಂದ್ರೆ ಫಸ್ಟ್ ನಿಮ್ಮ ಹತ್ರ ಗೇಮ್ ಇರಬೇಕಾಗುತ್ತೆ ಗೆಳೆಯರೆ. ಗೇಮ್ ಅಂತ ಗೊತ್ತಲ್ಲ ಗುರು, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ. ಸೊ ಈ ಗೇಮ್ನ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ರಿ ಪ್ಲೇಸ್ಟೋರಿಂದ. ಸೊ ಇಲ್ಲ ಗುರು, ಸ್ವಲ್ಪ ಮಾಡಿಫೈಡ್ ಆಗಿರುವಂಥ ಗೇಮ್ ಬೇಕನ್ನಂಗಿದ್ರೆ ನೀವು ಈ ಒಂದು ಕರ್ನಾಟಕ ಟ್ರಾಫಿಕ್ ಮೋಡ್ ಅಥವಾ ಇಂಡಿಯನ್ ಟ್ರಾಫಿಕ್ ಮೋಡ್ ಹಾಕೋಬೋದು ಗೆಳೆಯರೆ. ಸೊ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಯಾವ ಥರ ಹಾಕೊಳ್ಳೋದಂತಂದು. ಸೊ ಆ ಒಂದು ವಿಡಿಯೋ ಲಿಂಕ್ಗಳನ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಗೆಳೆಯರೆ, ಹೋಗಿ ಆ ಒಂದು ವಿಡಿಯೋಗಳನ್ನ ನೋಡಿ ಬೇಕಾದ್ರೆ ನೀವು ಡೌನ್ಲೋಡ್ ಮಾಡ್ಕೋಬೋದು. ಒಟ್ಟಿನಲ್ಲಿ ನೀವು ಈ ಗೇಮ್ನ ಡೌನ್ಲೋಡ್ ಮಾಡ್ಕೊಳ್ರಿ, ಬಸ್ ಸಿಮ್ಯುಲೇಟರ್ ಇಂಡೋನೇಷ್ಯಾ ಗೇಮ್ನ. ಇವಾಗ ಈ ಟ್ರ್ಯಾಕ್ಟರ್ ಮೋಡ್ನ ಡೌನ್ಲೋಡ್ ಮಾಡ್ಕೋಬೇಕಂದ್ರೆ ಟ್ರ್ಯಾಕ್ಟರ್ ಮೋಡ್ನ ರಿಲೀಸ್ ವಿಡಿಯೋ ಲಿಂಕ್ನ, ಅಂದರೆ ಈ ಒಂದು ಆರ್ ಕೆ ಬಸೀಡ್ ಅವರ ಈ ಒಂದು ವಿಡಿಯೋ ಲಿಂಕ್ನ ನಾನು ನಿಮಗೆ ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಗೆಳೆಯರೆ. ಸೊ ನೀವೇನು ಮಾಡಬೇಕು, ನನ್ನ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಲಿಂಕ್ ಸಿಗುತ್ತೆ ಈ ಒಂದು ವಿಡಿಯೋದ್ದು. ಇವರ ವಿಡಿಯೋನ ಓಪನ್ ಮಾಡ್ಕೊಳ್ರಿ. ಫಸ್ಟು ಓಪನ್ ಮಾಡ್ಕೊಂಡ ತಕ್ಷಣ ಮೇನ್ ಇಂಪಾರ್ಟೆಂಟ್ ಒಂದು ಕೆಲಸ ಮಾಡ್ಬೇಕು ಗುರು, ಒಂದು ಲೈಕ್ ಮಾಡಬೇಕು. ನಮ್ಮ ವಿಡಿಯೋಗೂ ಲೈಕ್ ಮಾಡಿಲ್ಲ ಅಂದರೆ ಬೇಗ ಲೈಕ್ ಮಾಡಿರಿ. ಹಂಗೆ ಒಂದು ಕಮೆಂಟ್ ಹಾಕ್ಬಿಡ್ರಪ್ಪ, ನಾನು ಒಂದು ಕಮೆಂಟ್ ಹಾಕಿದ್ದೀನಿ ನೋಡ್ತಾ ಇರ್ಬೋದು. ಸೊ ನೀವು ನನ್ನ ಕಮೆಂಟ್ಗೆ ಕೂಡ ರೀಕಮೆಂಟ್ ಮಾಡ್ಬೋದು ಗುರು. ಒಬ್ಬ ಮೋಡ್ ಕ್ರಿಯೇಟರ್ಗೆ ಆಗಲಿ, ಒಬ್ಬ ಲಿವರಿ ಕ್ರಿಯೇಟರ್ಗೆ ಆಗಲಿ ಒಂದೊಂದು ಕಮೆಂಟ್ಗಳು ಕೂಡ ತುಂಬ ಮೋಟಿವೇಟ್ ಮಾಡ್ತಾವೆ ಗೆಳೆಯರೆ. ಸೊ ಹಂಗಾಗಿ ಒಂದು ಕಮೆಂಟ್ ಹಾಕ್ರಿ, ಒಂದು ಲೈಕ್ ಮಾಡಿಬಿಡಿ, ನಿಮ್ದು ಏನು ದುಡ್ಡು ಕೊಡಂಗಿಲ್ಲ ಅದಕ್ಕೆಲ್ಲ. ಸೊ ಗೆಳೆಯರೆ, ಇವಾಗ ಡೌನ್ಲೋಡ್ ಮಾಡಿದೆ ಹೆಂಗಪ್ಪ ಅಂತಂದರೆ, ಇವರ ವಿಡಿಯೋ ಡಿಸ್ಕ್ರಿಪ್ಷನ್ ಓಪನ್ ಮಾಡಿ ಕೆಳಗಡೆ ಮೋರ್ ಅಂತ ಕ್ಲಿಕ್ ಮಾಡಿ ಕೆಳಗಡೆ ಬಂದರೆ ಇಲ್ಲಿ ನೋಡ್ತಾ ಇರ್ಬೋದು ಗೆಳೆಯರೆ, ಇಲ್ಲಿ ಪ್ರೊಟೆಕ್ಟೆಡ್ ವಿತ್ ಪಾಸ್ವರ್ಡ್ ಅಂತಿರುವಂಥದ್ದು, ಮೋಡ್ ಪ್ರೊಟೆಕ್ಟೆಡ್ ವಿತ್ ಪಾಸ್ವರ್ಡ್ ಅಂತಂದರೆ ಈ ಒಂದು ಮೋಡಿಗೆ ಒಂದು ಪಾಸ್ವರ್ಡ್ ಇದೆ ಗುರು. ಆ ಪಾಸ್ವರ್ಡ್ನ ಇವರು ಇವರ ವಿಡಿಯೋದ ಮಧ್ಯದಲ್ಲಿ ಬ್ಲಿಂಕ್ ಮಾಡಿರ್ತಾರೆ. ಸೊ ಎಷ್ಟು ಸೆಕೆಂಡಲ್ಲಿ ಬ್ಲಿಂಕ್ ಮಾಡಿರ್ತಾರೆ ಅಂತ ನಾವು ಹೇಳಂಗಿಲ್ಲ. ಇವ್ರ ವಿಡಿಯೋ ಇರೋದೇ ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡ್ ಗುರು, ಇರೋದೇ ಮೂರು ನಿಮಿಷ ಇಪ್ಪತ್ತೆರಡು ಸೆಕೆಂಡು. ಪೂರ್ತಿ ವಿಡಿಯೋ ನೋಡಿದ್ರೆ ನಿಮಗೆ ಪಾಸ್ವರ್ಡ್ ಸಿಕ್ಕೋಗುತ್ತೆ ಗೆಳೆಯರೆ. ಒಂದೇ ಸೆಕೆಂಡು ಪಾಸ್ವರ್ಡ್ ಬ್ಲಿಂಕ್ ಆಗೋದು, ಒಂದೇ ಸೆಕೆಂಡು. ಕರೆಕ್ಟಾಗಿ ಹೇಳ್ತಿದ್ದೀನಿ ಕೇಳ್ರಿ, ಒಂದೇ ಸೆಕೆಂಡು ಕರೆಕ್ಟಾಗಿ ನೋಡಿದರೆ ಮಾತ್ರ ಸಿಗುವಂಥದ್ದು, ಮತ್ತು ಸ್ಕಿಪ್ ಮಾಡಿದ್ರೆ ಸಿಗೋದಿಲ್ಲ. ನೀಟಾಗಿ ಕಣ್ಣ ಕಣ್ಣಿಕ್ಕೊಂಡು ವಿಡಿಯೋ ನೋಡಿದ್ರೆ ಸಿಗುತ್ತೆ ಪಾಸ್ವರ್ಡ್, ಓಕೆನಾ.
ಇವಾಗ ಮೋಡ್ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ಐತೆ ನೋಡ್ರಿ. ಇಲ್ಲಿ ಲಿಂಕ್ ಐತೆ ನೋಡ್ರಿ, ಇಲ್ಲಿ ಮೋಡ್ ಅಂತಂದು ಈ ಲಿಂಕ್ ಮೇಲೆ ಕ್ಲಿಕ್ ಮಾಡಿರಿ. ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಲೋಡ್ ಆಗುವಂಥದ್ದು ಗೆಳೆಯರೆ. ಈ ಲೋಡ್ ಆದ ತಕ್ಷಣ ಇವಾಗ ಡೌನ್ಲೋಡ್ ಮಾಡೋದು ಹೆಂಗೆ ಅಂತ ಹೇಳ್ತೀನಿ ಕೇಳ್ರಿ ಗೆಳೆಯರೆ. ಸೊ ಸ್ವಲ್ಪ ಟವರ್ ಇರುವಂಥ ಜಾಗದಲ್ಲಿ ಇರಿ. ಸೊ ಟವರ್ ಇರೋ ಜಾಗದಲ್ಲಿ ಇದ್ದರೆ ಬೇಗ ಡೌನ್ಲೋಡಿಂಗ್ ಆಗುತ್ತೆ, ಇಲ್ಲ ಅಂದರೆ ಸ್ವಲ್ಪ ಟೈಮ್ ತಗೊಳುತ್ತೆ ಗುರು. ಇಲ್ಲ ಅಂದರೆ ಒಂದೊಂದು ಸತಿ ಡೌನ್ಲೋಡ್ ಆಗಲ್ಲ. ಅದಕ್ಕಾಗಿಯೇ ಈ ಒಂದು ಮೋಡ್ಸ್ ಫಾರ್ you website ಮೂಲಕ ಡೌನ್ಲೋಡ್ ಮಾಡ್ಬೇಕಾದ್ರೆ ಸ್ವಲ್ಪ ಟವರ್ ಇರುವಂಥ ಜಾಗದಲ್ಲಿ ಇರ್ರಿ, ಓಕೆನಾ. ಸ್ವಲ್ಪ ಕೆಳಗಡೆ ಬರಬೇಕಾಗುತ್ತೆ ಹೇಳಿದ್ರೆ ಸ್ವಲ್ಪ ಈ ಥರ ಕೆಳಗಡೆ ಬನ್ನಿ. ಇಲ್ಲಿ ಏನು ಕ್ಲಿಕ್ ಮಾಡಬೇಡಿ. ಇಲ್ಲಿ ಡೌನ್ಲೋಡ್ ಅಂತ ಐತೆ ನೋಡ್ರಿ, ಬಟನ್ಸ್ ಅಂತ ಐತಿ, ಇಲ್ಲಿ ಡೌನ್ಲೋಡ್ ಅಂತ ಐತಲ್ವಾ, ಇಲ್ಲಿ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಲೋಡ್ ಆಗುವಂಥದ್ದು. ಇಲ್ಲೇ ನೋಡ್ತಿದ್ರೆ ಈ ಥರ ಲೋಡ್ ಆಗುತ್ತೆ. ಸೊ ಅದಾದ್ಮೇಲೆ ಜನರೇಟಿಂಗ್ your download link ಅಂತ ಬರುತ್ತೆ ಗೆಳೆಯರೆ, ಈ ಥರ ಬರುತ್ತೆ. ಇಲ್ಲಿ ನೋಡ್ಕೊಳ್ರಿ ಗೆಳೆಯರೆ ನೀಟಾಗಿ. ಸೊ ಎರಡನೇ ಪೇಜಲ್ಲೂ ಕೂಡ ಅಷ್ಟೇ ಏನು ಕ್ಲಿಕ್ ಮಾಡುವಂತಿಲ್ಲ, ಸೀದಾ ಕೆಳಗಡೆ ಬರಬೇಕಾಗುತ್ತೆ. ಈ ಥರ ಸೀದಾ ಕೆಳಗೆ ಬರ್ರಿ. ಇಲ್ಲಿ ನಾನು ಎಲ್ಲಿ ಹೇಳ್ತೀನೋ ಅಲ್ಲಿ ಮಾತ್ರ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಮತ್ತು ಎಲ್ಲೆಲ್ಲೋ ಕ್ಲಿಕ್ ಮಾಡಿ ಮತ್ತು ಬೇರೆ ಬೇರೆ ವೆಬ್ಸೈಟ್ಗಳಿಗೆ ಹೋಗಬೇಡ್ರಿ. ಇಲ್ಲಿ I am not a robot ಅಂತ ಐತಲ್ವ, ಇಲ್ಲಿ ಈ ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿರಿ. ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಅದು ರೈಟ್ ಆಗುತ್ತೆ. ಅದು ಹಸಿರು ಕಲರ್ ರೈಟ್ ಆಗೋವರೆಗೂ ವೇಟ್ ಮಾಡಿರಿ. ಅದಾದಮೇಲೆ ಸ್ವಲ್ಪ ಕೆಳಗಡೆ ಬಂದರೆ ಇಲ್ಲಿ ಕನ್ಫರ್ಮ್ ಡೌನ್ಲೋಡ್ ಅಂತ ಇರುತ್ತೆ. ಈ ಕನ್ಫರ್ಮ್ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಅದಾದಮೇಲೆ ಮೂರನೇ ಸ್ಟೆಪ್ಪು, ಇಲ್ಲಿ ಆಟೋಮೆಟಿಕಲ್ಲಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗುತ್ತೆ ಗೆಳೆಯರೆ ಈ ಮೋಡ್. ಸೊ ಆಟೋಮೆಟಿಕಾಗಿ ಡೌನ್ಲೋಡ್ ಸ್ಟಾರ್ಟ್ ಆಗಲಿಲ್ಲ ಅಂತಂದರೆ ಈ ಥರ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು R K D J Ganesh Convoy dot seven ಅಂತಂದು ಈ ಒಂದು ಮೋಡ್ನ ನೇಮ್. ಇಲ್ಲೇ ನೋಡ್ತಿದ್ರೆ ಈ ಥರ ಇರುವಂಥದ್ದು ಗೆಳೆಯರೆ. ಇವಾಗ ಡೌನ್ಲೋಡ್ ಮಾಡೋದು ಭಾಳ ಸಿಂಪಲ್ ಐತೆ ನೋಡ್ರಿ. ಇಲ್ಲಿ ಕ್ರಿಯೇಟ್ ಡೌನ್ಲೋಡ್ ಲಿಂಕ್ ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ಇಲ್ಲಿ ಡೌನ್ಲೋಡ್ ಲಿಂಕ್ is ready ಅಂತ ಕ್ಲಿಕ್ ಮಾಡಿ. ಅದಾದ ನಂತರ ಲಾಸ್ಟ್ ಸ್ಟೆಪ್ಪು ಸ್ಟಾರ್ಟ್ ಡೌನ್ಲೋಡ್ ಅಂತ ಹೊಡೀರಿ. ಸ್ಟಾರ್ಟ್ ಡೌನ್ಲೋಡ್ ಹೊಡೆದ ತಕ್ಷಣ ಈ ಒಂದು ಮೋಡ್ ಆಟೋಮೆಟಿಕಲಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗುತ್ತೆ ಗೆಳೆಯರೆ. ನೋಡ್ತಾ ಇರ್ಬೋದು ಇವಾಗ ಆಟೋಮೆಟಿಕ್ ಆಗಿ ಡೌನ್ಲೋಡಿಂಗ್ ಸ್ಟಾರ್ಟ್ ಆಗಿದೆ. ಇದೇ ರೀತಿ ನೀವು ಕೂಡ ಡೌನ್ಲೋಡ್ ಮಾಡ್ಕೊಳ್ರಿ ಈ ಒಂದು ಡಿ ಎ ಟ್ಯಾಕ್ಟ್ರಿ ಮೋಡ್ನ. ಸೊ ಗೆಳೆಯರೆ ನೋಡ್ತಾ ಇರ್ಬೋದು ಇದು ಡೌನ್ಲೋಡ್ ಆಗಿದೆ. ಇವಾಗ ಸೀದಾ ಇವಾಗ ಗೇಮಲ್ಲಿ ಆ್ಯಡ್ ಮಾಡ್ಕೊಳ್ಳೋದು ಹೆಂಗೆ ಅಂತ ಹೇಳ್ಕೊಡ್ತೀನಿ, ನೀಟಾಗಿ ಕೇಳ್ಕೊಳ್ರಿ ಅದನ್ನ ಮಾತ್ರ. ಇವಾಗ ಗೇಮಲ್ಲಿ ಆ್ಯಡ್ ಮಾಡ್ಕೊಳ್ಳೋದು ಹೆಂಗಪ್ಪ ಅಂತಂದರೆ ಈ ಆ್ಯಪ್ ಬೇಕಾಗುತ್ತೆ ಗುರು, ಝಡ್ ಆರ್ಚಿವರ್ ಈ ಆ್ಯಪ್ ನಿಮಗೆ ಪ್ಲೇ ಸ್ಟೋರಲ್ಲಿ ಸಿಗುತ್ತೆ. ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡಿರಿ. ಸೊ ಓಪನ್ ಮಾಡಿದ ತಕ್ಷಣ ಈ ಥರ ಬರುವಂಥದ್ದು ಗೆಳೆಯರೆ. ಇಲ್ಲಿ ನೋಡ್ತಾ ಇರ್ಬೋದು, ಫಸ್ಟು ನೀವು ಡೌನ್ಲೋಡ್ ಅನ್ನುವಂಥ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಈ ಡೌನ್ಲೋಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಅದಾದಮೇಲೆ ಸೀದಾ ಆರು ಅಕ್ಷರದ ಫೈಲ್ ಎಲ್ಲದ ಎಳೀರಿ. ಸೀದಾ ಆರು ಅಕ್ಷರದ ಫೈಲ್ಗಳ ಹತ್ರ ಇರುತ್ತೆ ಈ ಫೈಲು. ಯಾಕೆಂದರೆ ಆರ್ ಕೆ ಬಸ್ಸಿಡ್ ಅಂತ ಸ್ಟಾರ್ಟ್ ಆಗೋದ್ರಿಂದ ಈ ಒಂದು ಫೈಲು ಆರ್ ಕೆ ಬಸ್ಸಿಡ್ ಅಂತ ಸ್ಟಾರ್ಟ್ ಆಗುತ್ತೆ ಗುರು. ಹಂಗಾಗಿ ಆರು ಅಕ್ಷರದ ಫೈಲ್ ಹತ್ರ ಇರುತ್ತೆ. ಇಲ್ಲೈತೆ ನೋಡ್ರಿ, R K D J Ganesh Convoy dot seven Z ಅಂತಂದು ಇದೇ ಈ ಮೋಡ್ ಫೈಲು. ಇದ್ರ ಮೇಲೆ ಒಂದ್ಸತಿ ಕ್ಲಿಕ್ ಮಾಡಿರಿ. ಇಲ್ಲಿ ಎಕ್ಸ್ಟ್ರಾಕ್ಟ್ here ಅಂತ ಕ್ಲಿಕ್ ಮಾಡಿರಿ. ಇವಾಗ ಪಾಸ್ವರ್ಡ್ ಕೇಳುತ್ತೆ. ಈ ಪಾಸ್ವರ್ಡು ಅವರ ವಿಡಿಯೋದ ಮಧ್ಯದಲ್ಲಿ ಇರುತ್ತೆ ಗೆಳೆಯರೆ. ಸೊ ಪಾಸ್ವರ್ಡನ್ನ ನೀಟಾಗಿ ಹಾಕಬೇಕಾಗುತ್ತೆ, ಮತ್ತೆ ಮಿಸ್ ಮಾಡಬೇಡಿ. ಒಂದೊಂದು ಲೆಟ್ರು ಕೂಡ ಇಂಪಾರ್ಟೆಂಟು, ಎಲ್ಲ ಕೂಡ ನೀಟಾಗಿ ಹಾಕಿರಿ ಪಾಸ್ವರ್ಡ್, ಎಲ್ಲ ಕೂಡ ಬಿಗ್ ಲೆಟ್ರಲ್ಲಿ ಹಾಕಬೇಕಾಗುತ್ತೆ. ಇವಾಗ ಪಾಸ್ವರ್ಡ್ ನಾನು ಕೂಡ ಹಾಕಿದ್ದೀನಿ ಗೆಳೆಯರೆ. ಇವಾಗ ಪಾಸ್ವರ್ಡ್ ಹಾಕಿದ್ಮೇಲೆ ಓಕೆ ಹೊಡೆದ್ರಿ. ಓಕೆ ಹೊಡೆದ ತಕ್ಷಣ ಈ ಥರ ಎಕ್ಸ್ಟ್ರಾಕ್ಟ್ ಆಗುತ್ತೆ. ಇನ್ ಕೇಸ್ ರಾಂಗ್ ಪಾಸ್ವರ್ಡ್ ಅಂತ ಬಂದರೆ ನೀವು ಪಾಸ್ವರ್ಡ್ ತಪ್ಪು ಹಾಕಿರ ಅಂತಂದು, ಓಕೆನಾ. ಕರೆಕ್ಟಾಗಿ ಹಾಕ್ರಿ ಪಾಸ್ವರ್ಡ್, ಎಲ್ಲ ಕೂಡ ಬಿಗ್ ಲೆಟ್ರಲ್ಲಿ ಹಾಕ್ರಿ. ಈಸಿ ಇದೆ ಗುರು ಪಾಸ್ವರ್ಡ್, ಒಂದು ಸೆಕೆಂಡ್ ಬ್ಲಿಂಕ್ ಆಗುತ್ತೆ. ಸ್ಕ್ರೀನ್ ಶಾಟ್ ತೆಗೆದಿಟ್ಕೊಳ್ರಿ. ಅದಕ್ಕಾಗಿಯೇ ಯಾಕೆ ಒತ್ತಿ ಒತ್ತಿ ಹೇಳ್ತಿದ್ದೀನಿ ಅಂತಂದರೆ ತುಂಬ ಜನ ಪಾಸ್ವರ್ಡ್ ತಪ್ಪು ಹಾಕ್ತೀರ, ಅದಕ್ಕಾಗಿಯೇ. ಇವಾಗ ಇಲ್ಲಿ ಬಂದೈತೆ ನೋಡಿ ಗುರು ಬಸ್ಸಿನ ಒಂದು ಈ ಒಂದು ಮೋಡ್ ಫೈಲು. ಈ ವೈಟ್ ಕಲರ್ ಫೈಲ್ ಮೇಲೆ ಮೂರು ಸೆಕೆಂಡ್ ಒತ್ತಿಟ್ಕೊಳ್ಳಿ.
ಕಟ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಮೇಲ್ಗಡೆ ದೊಡ್ಡದಾಗಿ ಡೌನ್ಲೋಡ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ. ಇಲ್ಲಿ ಡಿವೈಸ್ ಸ್ಟೋರೇಜ್ ಸೆಲೆಕ್ಟ್ ಮಾಡ್ಕೊಳ್ರಿ. ಇಲ್ಲಿ B U S S I D ಈ ಬಸ್ಸಿಡ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ ಗೆಳೆಯರೆ. ಕೆಲವೊಂದು ಫೋನ್ಗಳಲ್ಲಿ ಈ ಬಸ್ಸಿಡ್ ಅನ್ನುವಂಥ ಫೋಲ್ಡರ್ ಇರೋದಿಲ್ಲ. ಅವ್ರೇನು ಮಾಡ್ಬೇಕಂತಂದರೆ ಗೇಮಲ್ಲೇ ಡೈರೆಕ್ಟಾಗಿ ಆಡ್ ಮಾಡ್ಕೋಬೋದು. ಅದು ಹೆಂಗೆ ಏನು ಎತ್ತ ಅಂತ ಡೀಟೇಲ್ಡಾಗಿ ಇನ್ನೊಂದು ವೀಡಿಯೋ ಮಾಡಿದ್ದೀನಿ. ಆ ವೀಡಿಯೋ ಲಿಂಕ್ನ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೀನಿ ಗೆಳೆಯರೆ. ಆ ವಿಡಿಯೋ ನೋಡ್ಕೊಂಡು ನೀವು ಬೇಕಾದ್ರೆ ಗೇಮಲ್ಲೇ ಡೈರೆಕ್ಟಾಗಿ ಆ್ಯಡ್ ಮಾಡ್ಕೋಬೋದು. ಇವಾಗ ಈ ಬಸ್ಸಿಡ್ ಫೋಲ್ಡರ್ ಇದ್ದಂಥವ್ರು ಇದ್ರ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ಮೋಡ್ಸ್ ಫೋಲ್ಡರ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ನೀವು ಪೇಸ್ಟ್ ಮಾಡಬೇಕಾಗುತ್ತೆ. ಇಲ್ಲಿ ಪೇಸ್ಟ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿರಿ. ಇಲ್ಲಿ ರೀಪ್ಲೇಸ್ ಅಂತ ನಿಮಗೆ ಏನು ಕೇಳಲ್ಲ, ಯಾಕಂದರೆ ಆಲ್ರೆಡಿ ನಾನು ಆ್ಯಡ್ ಮಾಡಿದ್ದೀನಿ, ಅದಕ್ಕಾಗಿ ಈ ಥರ ಕೇಳ್ತಾ ಇರುವಂಥದ್ದು. ಸೊ ನಿಮಗೆ ಈ ಥರ ಏನು ಕೇಳೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೇಕು ಗೆಳೆಯರೆ, ಇಲ್ಲಿ ಬಂದು ಆ್ಯಡ್ ಆಗಿದೆ ಈ ಒಂದು ಮೋಡ್ ಫೈಲ್. ಇವಾಗ ಸೀದಾ ಗೇಮ್ ಓಪನ್ ಮಾಡಿರಿ, ಪಕ್ಕಾ ಈ ಮೋಡ್ ಬಂದಿರುತ್ತೆ. ಓಕೆ ಗೆಳೆಯರೆ, ಇವಾಗ ಗೇಮ್ನ ಓಪನ್ ಮಾಡಿ. ಗೇಮ್ ಓಪನ್ ಮಾಡಿದ ತಕ್ಷಣ ಈ ಥರ ಬರುವಂಥದ್ದು. ಯಾವ್ದು ಗುರು ಯಾವ್ದೋ ಬಸ್ ಮೋಡ್ ಬಂದೈತಲ್ಲ ಅಂತೀರಾ. ಇವಾಗ ಟ್ರ್ಯಾಕ್ಟರ್ ಮೋಡ್ ಸೆಲೆಕ್ಟ್ ಮಾಡೋದು ಹೇಳ್ತೀನಿ ಕೇಳ್ರಿ. ಇಲ್ಲಿ ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿರಿ. ಈ ಗ್ಯಾರೇಜ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಆ ಕಡೆ ಈ ಕಡೆ ಎರಡು ಆರೋ ಮಾರ್ಕ್ಸ್ ಬರುವಂಥದ್ದು. ಯಾವುದಾದ್ರೂ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಗೆಳೆಯರೆ. ಯಾವುದಾದ್ರೂ ಒಂದು ಆರೋ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಒಂದು ಡಿಜೆ ಟ್ರ್ಯಾಕ್ಟರ್ ಮೋಡ್ ಬರುತ್ತೆ. ನೀವು ಕೂಡ ಅದೇ ರೀತಿ ಹಾಕೊಳ್ಳಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಇಲ್ಲಿ ಫಸ್ಟ್ ಯೂಸ್ ಅಂತ ಕ್ಲಿಕ್ ಮಾಡಿಬಿಟ್ಟು ಎಸ್ ಅಂತ ಸೆಲೆಕ್ಟ್ ಮಾಡ್ಕೊಳ್ರಿ. So free mode, career mode, tour mode, ಯಾವ ಮೋಡಲ್ಲಾರ ಹಾಕೊಂಡು ಚರ್ಚಾಡ್ರಿ ಗೆಳೆಯರೆ ಡಿಜೆ ಟ್ರ್ಯಾಕ್ಟರ್ ಮೋಡ್ನ. ಸೊ ಎಂಜಾಯ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ವಿಡಿಯೋಗಳನ್ನ ನೋಡ್ತಾ ಇರ್ರಿ, ಹಂಗೆ ಕಮೆಂಟ್ ಹಾಕೋದು ಮರಿಬೇಡ್ರಿ. ಸೊ ಜೈ ಗಣಪತಿ ಒಂದು ಅಂತೂ ಕಮೆಂಟ್ ಹಾಕ್ರಿ ಗುರು. ಸೊ ಯೂಸ್ಫುಲ್ ವಿಡಿಯೋ ಆಗಿದ್ರೆ, ನಿಮಗೆ ಯೂಸ್ಫುಲ್ ಆಗಿದ್ರೆ ಈ ವಿಡಿಯೋ ಯೂಸ್ಫುಲ್ ವಿಡಿಯೋ ಬರುವಂತ ಒಂದು ಕಮೆಂಟ್ ಹಾಕ್ರಿ. ಸೊ ವಿಡಿಯೋಗೆ ಲೈಕ್ ಮಾತ್ರ ಮರಿಬೇಡ್ರಪ್ಪ. ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸೊ ನೈಂಟಿ ತ್ರೀ ಕೆ ಆಗಿದೆ ಗೆಳೆಯರಿ, ಹಂಡ್ರೆಡ್ ಕೆಗೆ ನಿನ್ನ ಹತ್ರ ಹತ್ರ ಇದೀವಿ. ಸೊ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ. ಓಕೆ ಫ್ರೆಂಡ್ಸ್, ಬಾಯ್, ಸಿಗೋಣ ಮುಂದಿನ ವಿಡಿಯೋದಲ್ಲಿ.